ಈ ಡಾಂಬರ್ ರಸ್ತೆಗೆ ಅಟ್ಯಾಚ್ ಆದಂಗೆ 1 ಎಕರೆ 37 ಗುಂಟೆ ಕೆಂಪು ಭೂಮಿ, ಒಂದೇ ಪ್ಲಾಟ್ ಆಗೈತೆ. ಟಾರ್ ರೋಡ್ಗೆ 150 ಅಡಿ ಸಿಗುತ್ತೆ. ಹಿಂದೆ ತೆಂಗಿನ ಮರ ಕಾಣಿಸ್ತೈತಾರ, ಅಲ್ಲಿ ಗಂಟ ತೆಂಗಿನ ತೋಟ ಗಂಟ ಜಾಗ. ಊರು ಪಕ್ಕದೇ ಪ್ರಾಪರ್ಟಿ ಇದು, ಊರಿಗೆ ಅಟ್ಯಾಚ್ ಆದಂಥ ಜಾಗ ಇದು. ತುಂಬ ಚೆನ್ನಾಗಿದೆ. ಚನ್ನಪಟ್ಟಣದಿಂದ 18 ಕಿಲೋಮೀಟ್ರು, ಬೆಂಗಳೂರಿಂದ 75 ಕಿಲೋಮೀಟ್ರು. ಕೆಂಪು ಭೂಮಿ ಭಾಳ ಚೆನ್ನಾಗಿದೆ. ಬೇಕಾದಲ್ಲಿ ಸಂಪರ್ಕಿಸಿ.